ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ಡಿಸೆಂಬರ್ ಒಂದು. ಇವತ್ತು ಅಮಾವಾಸ್ಯೆ ಸ್ನೇಹಿತರೆ. ಅಮಾವಾಸ್ಯೆ ಭಾನುವಾರ ಆಗಿರೋದ್ರಿಂದ ಇವಾಗ ಒಂದು ತಿಂಗಳಲ್ಲಿ ಕಾರ್ತಿಕ ಮಾಸ ಆಗಿತ್ತು. ಹಾಗಾಗಿ ಇವತ್ತಿಗೆ ಸಂಪೂರ್ಣವಾಗಿ ಕಾರ್ತಿಕ ಮುಗಿಯುತ್ತೆ ಸ್ನೇಹಿತರೆ. ಅದಕ್ಕೆ ನಾನೇನು ಮಾಡಿದೆ, ಬೆಳಗ್ಗೆನೇ ಎದ್ದು ಬಂದು ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ, ದೇವಸ್ಥಾನ ತೆಗೆದಿತ್ತು. ಎಲ್ಲ ಕಡೆಯೂ ಹೋಗಿ ಕೆಲವಷ್ಟು ಜನ ಮಾತ್ರ ಬಂದಿದ್ದರು. ಪೂಜೆ ಪುರೋಹಿತರೆಲ್ಲ ಮೊದಲನೇ ಪೂಜೆ ಅಂದ್ಕೊಂಡು ಮಾಡ್ತಾಯಿದ್ರು. ನಾವು ಹಾಕಿ ಅದೆಲ್ಲ ನೋಡಿಕೊಂಡು ಜನ ಅಂತೂ ಸ್ವಲ್ಪ ಕಮ್ಮಿನೇ ಇದ್ದರು. ಎಲ್ಲ ದೇವ್ರ ದರ್ಶನ ಮಾಡಿದ್ವಿ. ಸೋಮೇಶ್ವರ ದೇವಸ್ಥಾನ ಇದು. ಎಲ್ಲ ಕಡೆಗೂ ಹಾಗೆ ಒಂದು ದೀಪ ಹಚ್ಚಿ ಇವತ್ತಿಗೆ ಕಾರ್ತಿಕ ಮುಗಿಯುತ್ತಲ್ಲ, ಅಮಾವಾಸ್ಯೆ ಬೇರೆ, ನಮಸ್ಕಾರ ಮಾಡಿಕೊಂಡು ಬಂದ್ವಿ ಸ್ನೇಹಿತರೆ. ಅದೊಂದು ತುಣುಕು ನಿಮಗೂ ತೋರಿಸೋಣ, ನಿಮಗೂ ದೇವರ ಆಶೀರ್ವಾದ ಇರಲಿ ಅಂತ ಹೇಳಿ ಎಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಏನೇ ಆಗಲಿ, ಕಾರ್ತಿಕ ಮಾಸ, ಶ್ರಾವಣ, ಈ ಧನುರ್ಮಾಸ ಇನ್ನೇನು ಮುಂದಿನ ಇನ್ನೊಂದು ಹದಿನೈದು ದಿನ ಇದೆ ಸ್ನೇಹಿತರೆ ಧನುರ್ಮಾಸ. ಆವಾಗಲೂ ದೇವಸ್ಥಾನ ಪ್ರದಕ್ಷಿಣೆ ಮಾಡೋದಿದ್ದೇ ಇರುತ್ತೆ. ಅದೊಂಥರ ಖುಷಿನೇ, ಖುಷಿಯಾದಂತಹ ವಿಷಯನೇ ದೇವಸ್ಥಾನಕ್ಕೆ ಹೋಗೋದು, ಬೆಳಗ್ಗೆನೇ ಪ್ರದಕ್ಷಿಣೆ ಹಾಕೋದು, ಮತ್ತು ಮನೆಗೆ ಬರೋದು, ಗಡಿ ಬಿಡಿಯಲ್ಲಿ ತಿಂಡಿ ಮಾಡೋದು, ಇದು ಚೆನ್ನಾಗಿರುತ್ತಲ್ವ. ಇವಾಗ ಕಾರ್ತಿಕ ಇಲ್ಲಿಗೆ ಇವತ್ತಿಗೆ ಮುಗೀತು. ಕಾರ್ತಿಕ ಮುಗೀತು ಅಂದರೆ ಇನ್ನು ಹದಿನೈದು ದಿನಕ್ಕೆ ಧನುರ್ಮಾಸ. ಈ ಮಾಸಗಳೆಲ್ಲ ಬಂದಾಗ ನಾವು ದೇವ್ರಿಗೆ ಪೂಜೆ ಮಾಡೋದು ಏನೋ ಒಂದು ಸಂಭ್ರಮ ಸ್ನೇಹಿತರೆ, ಖುಷಿಯಾದಂತಹ ವಿಷಯ ಅಲ್ವಾ. ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ದೇವ್ರಿಗೆ ಇದು ಬಾಗಿಲಿಗೆ ದೀಪ ಹಚ್ಚೋದು, ಮನೆ ಒಳಗಡೆ ಎಲ್ಲ ಒಂದೊಂದು ಸಿಹಿ ಸಿಹಿ ತಿಂಡಿ ಮಾಡಿ ದೇವರಿಗೆ ನೈವೇದ್ಯವಾಗಿಡೋದು, ಬಂದ ಮುತ್ತೈದೆಯರಿಗೆ ಏನಾದರೂ ಉಡುಗೊರೆಯಾಗಿ ಕೊಡೋದು, ತುಂಬ ಚೆನ್ನಾಗಿತ್ತು. ಕಾರ್ತಿಕ ಮಾಸ ಮುಗ್ದೋಯ್ತಲ್ಲ ಅಂತ ಒಂಥರ ಬೇಜಾರು. ಬಂದಾಗ ಒಂದು ರೀತಿ ಸಂಭ್ರಮ ಇರುತ್ತೆ, ಕಾರ್ತಿಕ ಮಾಸ ಬಂತು ಬಂತು ಅಂದ್ಬಿಟ್ಟು. ಒಂದು ತಿಂಗಳವರೆಗೂ ಮನೆ ಮುಂದೆ ಆಕಾಶ ಬುಟ್ಟಿ ಲೈಟ್ ಆಗಲಿ, ಸೀರಿಯಲ್ ಸೆಟ್ ಆಗಲಿ ಎಲ್ಲ ಹಾಕಿರ್ತೀವಿ. ಹೂವಿನ ಹಾರಗಳಾಗಲಿ, ತೋರಣಗಳಾಗಲಿ ತುಂಬ ಚೆನ್ನಾಗಿರುತ್ತೆ. ಇವತ್ತಿಗೆ ಕಾರ್ತಿಕ ಮಾಸ ಮುಗೀತಲ್ಲ ಅನ್ನೋ ಒಂದು ಚಿಂತೆ ಆಯಿತು. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ನಿಮಗೂ ಈ ವಿಷಯ ಹೇಳೋಣ, ಒಂದು ತಿಂಗಳಾದಮೇಲೆ ಕಾರ್ತಿಕ ಮಾಸ ಮುಗೀತಿದೆ ಅಂತ ಹೇಳೋಕ್ಕೆ ನಿಮಗೂ ಒಂದು ಮೆಸೇಜ್ ಕೊಟ್ಟಂಗೆ ಆಗತ್ತೆ. ಎಲ್ಲರೂ ಹೇಗೆ ಸಂಭ್ರಮಿಸಿದ್ರಿ ಕಾರ್ತಿಕ ಮಾಸನ, ಹೇಗೆ ಎಂಜಾಯ್ ಮಾಡಿದ್ವಿ, ನಾನು ಹೇಗೆ ಎಂಜಾಯ್ ಮಾಡಿದೆ, ನೀವು ಹೇಗೆ ಮಾಡಿದ್ರಿ, ಇದೆಲ್ಲ ನನಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ಖುಷಿಯಾದಂಥ ವಿಷಯ.